ನನ್ನ ಮಗನ್ನು ಇಂದು ನನ್ನ ಮಗನ 9ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ನಮ್ಮ ಸಿಂಧನೂರಿಗೆ ದಸರಾ ಉತ್ಸವದ ಅಂಗವಾಗಿ ಬಂದಂಥ ಈ ಒಂದು ಹೆಲಿಕಾಪ್ಟರ್ನಲ್ಲಿ ಅವನು ಸುತ್ತಾಡಿಸ್ಬೇಕನ್ನೋ ಒಂದು ಆಸೆ ನಾನು ಹೊಂದಿದ್ದೆ. ನನ್ನ ಮಗನನ್ನು ಕೇಳಿದಾಗ ನನ್ನ ಮಗ ತಮ್ಮ ಅಕ್ಕಂದಿರ ಜೊತೆಗೆ ಇನ್ನೊಬ್ಬ ವಿದ್ಯಾರ್ಥಿನಿಯನ್ನು, ನಮ್ಮ ಕುಟುಂಬದಲ್ಲಾದ ಬೇರೆ ವಿದ್ಯಾರ್ಥಿನಿಯನ್ನು ಕರೆದುಕೊಂಡು ನಾವು ಹೋಗೋಣ, ನಾನೊಬ್ಬನೇ ಅಡ್ಡಾಡೋದ್ರಿಂದ ನಮ್ಮ ಕುಟುಂಬ ಖುಷಿ ಪಡೋದ್ರಿಂದ ಏನು ಅರ್ಥ ಇಲ್ಲ, ನಮ್ಮ ಜೊತೆಗೆ ಬೇರೆ ಕುಟುಂಬಗಳು ಖುಷಿ ಪಡಲಿ ಅನ್ನೋ ಒಂದು ಉದ್ದೇಶ ಇಟ್ಟುಕೊಂಡು ಅವನು ನನಗೆ ಹೇಳಿದಾಗ ಆ ಪ್ರಕಾರವಾಗಿ ನಾವು ಇವತ್ತು ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ sindhanur ವಿದ್ಯಾರ್ಥಿನಿಯನ್ನು ನಾವು ಆಯ್ಕೆ ಮಾಡಿಕೊಂಡು ಈ ಒಂದು ಸ್ಥಳಕ್ಕೆ ಬಂದಿದ್ದೇವೆ. ನಾನೇನು ಹೇಳಕ್ಕೆ ಇಷ್ಟಪಡ್ತೀನಿ ಈ ಒಂದು ಸಂದರ್ಭದಲ್ಲಿ ಅಂದರೆ, ನಾವು ಬರ್ತಡೇಗಳನ್ನು ಕೇವಲ ನಮ್ಮ ಕುಟುಂಬದ ಜೊತೆಗೆ, ನಮ್ಮ ಸ್ನೇಹಿತರ ಜೊತೆಗೆ ನಾವೆಲ್ಲ ಹೋಗಿ ಒಂದು ದುಂದು ವೆಚ್ಚ ಮಾಡಿ ಒಂದು ಆಚರಣೆ ಮಾಡೋದ್ರಿಂದ, ನಾವು ಖುಷಿ ಪಡೋದ್ರಿಂದ ಯಾವುದೇ ಅರ್ಥ ಇರಾಗಲ್ಲ. ನಮ್ಮ ಖುಷಿ ಜೊತೆಗೆ ಇನ್ನೊಬ್ಬರನ್ನು ಖುಷಿ ಪಡಿಸ್ಬೇಕು, ಒಂದು ಇನ್ನೊಬ್ಬ ಕುಟುಂಬವನ್ನು ಸಂತೋಷ ಪಡಿಸ್ಬೇಕು ಮತ್ತು ಇನ್ನೊಬ್ಬರ ಆಸೆಯನ್ನು ಒಂದು ನೆರವೇರಿಸಬೇಕು ಅನ್ನೋದು ನಮ್ಮ ಒಂದು ಮುಖ್ಯವಾದ ಕಾನ್ಸೆಪ್ಟ್ ಆಗಿದೆ. ಅದೇ ರೀತಿಯಾಗಿ ಸುಮಾರು ಸಾರಿ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಕ್ಕಳಿಗೋಸ್ಕರ ಅಂತ ಬಂದರೆ ಒಂದು ಮಕ್ಕಳ ದಿನಾಚರಣೆ, ಆಮೇಲೆ ನಾನು ಮಕ್ಕಳಿಗೆ ಸಮರ್ ಕ್ಲಾಸನ್ನು ಮಾಡುವ ಒಂದೆರಡು ಕಾರ್ಯಗಳನ್ನು ಮಕ್ಕಳಿಗೋಸ್ಕರ ನಾವು ಮಾಡ್ತಿದ್ದೀವಿ. ಇವತ್ತು ನಮ್ಮ ಒಂದು ಅದೃಷ್ಟ, ನಮಗೆ ಒಂದು ಪ್ರತಿಭಾವಂತ ಹುಡುಗಿ ನನ್ನ ಮಗನ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವನ ಜೊತೆಯಲ್ಲಿ ಒಂದು ಹೆಲಿಕಾಪ್ಟರಲ್ಲಿ ಪ್ರಯಾಣ ಮಾಡ್ತಾಳೆ ಅನ್ನೋದು ನನಗೆ ಮತ್ತು ನಮ್ಮ ಕುಟುಂಬಕ್ಕೆ ತುಂಬ ಸಂತೋಷ ವಿಷಯವಾಗಿದೆ. Thank you.